ಅರ್ಧ
ನಮಸ್ಕಾರ. ಇಲ್ಲಿ ಜೇನು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಗೆ ಹೆಬ್ರಿಯಿಂದ ಒಬ್ರು ಸಂಪನ್ಮೂಲ ವ್ಯಕ್ತಿಯವರು ಆಗಮಿಸಿದ್ದಾರೆ, ಸಂತೋಷ್ ನಾಯಕ್ ಅಂತ ಹೇಳೋರು. ಇವರಿಗೆ ಮಕ್ಕಳಂದ್ರೆ ಬಹಳ ಪ್ರೀತಿ. ಮಾತ್ರ ಅಲ್ಲ, ಜೇನಿನಲ್ಲಿ ಬಹಳ ಪರಿಣತರು. Madhu Vaahini Hebri ಎನ್ನುವಂಥದ್ದು ಯೂಟ್ಯೂಬ್ ಚಾನೆಲ್ ಕೂಡ ಮಾಡಿದ್ದಾರೆ. ತುಂಬಾ ಮಾಹಿತಿ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಸಂಪರ್ಕಿಸಬಹುದು. ಮತ್ತೆ ಅಲ್ಲಿ ಸುತ್ತಮುತ್ತ ಎಲ್ಲ ಕಡೆಯಲ್ಲಿ ಕೂಡ ಜೇನಿನ ಕೆಲಸವನ್ನು ಅವರೇ ಮಾಡುದು. ನಮ್ಗೆ ಬಹಳ ಅಪರೂಪ ಇವರು, ಯಾಕಂದ್ರೆ ಬಹಳ ದೂರದಿಂದ ನಾವು ಕರೆಯುದು ನಿಮ್ಗಾಗಿ, ಮಕ್ಕಳಿಗಾಗಿ ಬಂದಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ, ಮಕ್ಕಳಿಗಾಗಿ ಈ ಒಂದು ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅವರಿಗೆ ಮೊತ್ತ ಮೊದಲನೇದಾಗಿ ಎಲ್ಲ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಜೆಸಿ ಅಧ್ಯಕ್ಷರಾದಂತಹ ವೀರೇಂದ್ರ ಸರ್, ಹಾಗೆ ಜೆಸಿಯ ಪಾಸ್ಟ್ ಪ್ರೆಸಿಡೆಂಟ್, ರಾಷ್ಟ್ರೀಯ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಗೆ ಏರಿಸಿಕೊಂಡವರು ಜೆಸಿ ಪ್ರದೀಪ್ ಕುಮಾರ್, ಪ್ರದೀಪ್ ಶೆಟ್ಟಿ, ಹಾಗೆ ಜೆಸಿಯ ಪೂರ್ವಾಧ್ಯಕ್ಷರು, ನಮ್ಗೆ ಆಗಾಗ ಐಸ್ ಕ್ಯಾಂಡಿಯನ್ನು ತಂದು ಕೊಡ್ತಾ ಇರುವಂತಹ ದೀಪಕ್ ಕಾಮತ್ ರವರು, ಇವರು ಆಗಮಿಸಿದ್ದಾರೆ. ಇವರೆಲ್ಲರನ್ನು ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಮುಖ್ಯ ಕಾರಣ ರಮೇಶ್ ಶೆಟ್ಟಿ ಅವರು, ಅವರ ಮನೆಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡೋದು. ಹಾಗಾಗಿ ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಬಹಳ ಮುಖ್ಯವಾಗಿ ನಮ್ಮ ಇಬ್ರು ಸಹೋದ್ಯೋಗಿ ಬಂಧುಗಳು ಬಂದಿದ್ದಾರೆ, ಮಾಲತಿ ಪೈ ಮೇಡಮ್ ಹಾಗೂ ರೇಖಾ ಮೇಡಮ್. ಇಕೋ ಕ್ಲಬ್ಬಿನ ವತಿಯಿಂದ ಕೂಡ ಈ ಒಂದು ಕಾರ್ಯಕ್ರಮ ನಡೆಸುವವರಿದ್ದೇವೆ. ಹಾಗಾಗಿ ಅವರಿಗೆ ಕೂಡ, ಎಲ್ಲ ಮಕ್ಕಳಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ಮುಂದುವರಿಸುವರೆ ಇವರ ಹತ್ರ ಕೇಳ್ತಾ ಇದ್ದೀನಿ.
ಜೇನು ಅನ್ನೋದು ದೊಡ್ಡ ವಿಚಾರ, ಚಿಕ್ಕ ವಿಚಾರ ಅಲ್ಲ.
ಎಲ್ಲಿ ಮೇಲೆ
ಯಾಕಂದ್ರೆ ಜೇನಿನ ಬಗ್ಗೆ ಮಾತಾಡ್ತಾ ಹೋದ್ರೆ 3 ದಿನ ಆದ್ರೂ ಕತೆ ಮುಗಿಯುದಿಲ್ಲ, ಅಷ್ಟು ವಿಚಾರಗಳು ಜೇನಿನಲ್ಲಿ ಕಲಿಯುದಿರ್ತದೆ.
ನೋಡು ಮುಂದೆ.
Hejjenu ಅಂತ ಹೇಳಿದ್ರೆ ದೊಡ್ಡ ಬಿಲ್ಡಿಂಗ್ ಗಳಲ್ಲಿ ದೊಡ್ಡ ಏರಿಯನ್ನು ಕಟ್ಕೊಂಡಿರ್ತದೆ, ನೋಡಿದೀರಾ? ಹಾ, ಅದು Hejjenu ಅಂತೇಳಿ. ಆ ಹೆಜ್ಜೇನನ್ನ ನಾವು ಸಾಕ್ಲಿಕ್ಕೆ ಬರುದಿಲ್ಲ. ಅದು ಸಾಧಾರಣ ಒಂದು ದೊಡ್ಡ ಏರಿಯನ್ನು ಕಟ್ಕೊಂಡು ಒಂದೇ ತಟ್ಟಿಯನ್ನು ಕಟ್ಟಿ ಅಲ್ಲಿ ಮೊಟ್ಟೆ ಮರಿ ಮತ್ತು ಜೇನುತುಪ್ಪವನ್ನು ಸಂಗ್ರಹಣೆ ಮಾಡಿ ಅದು ವಾಸ ಮಾಡ್ಕೊಂಡಿರುವಂತದ್ದು. ಆದ್ರೆ ಅದನ್ನ ನಾವು ಸಾಕ್ಲಿಕ್ಕೆ ಬರುದಿಲ್ಲ. ಸೇತುವೆಗಳ ಕೆಳಭಾಗದಲ್ಲಿ, ಬಿಲ್ಡಿಂಗ್ ಗಳಲ್ಲಿ, ದೊಡ್ಡ ದೊಡ್ಡ ಮರದ ಗೆಲ್ಲುಗಳಲ್ಲಿ ಕಟ್ಕೊಂಡಿರ್ತದೆ ದೊಡ್ಡದಾಗಿ, ಅದು Hejjenu. ಇನ್ನೊಂದು koljenu ಅಂತ ಒಂದು ಬರ್ತದೆ, ನೋಡಿದೀರಾ? ಕಡ್ಡಿಯಲ್ಲಿ ಈ ತರ ಕಡ್ಡಿ ಇದ್ರೆ ಚಿಕ್ಕದಾಗಿ ಅದೇ ಸೈಜ್ ಅಲ್ಲಿ ಒಂದು ಎರಿಯನ್ನು ಕಟ್ಕೊಂಡು ಒಂದೇ ತಟ್ಟಿ ಕಟ್ಟಿ ಚಿಕ್ಕದಾಗಿ ಈ ನೊಣಗಳಿಂದ ಸ್ವಲ್ಪ ಸಣ್ಣದಿರ್ತದೆ, ಅದು koljenu ಅಂತೇಳಿ.
ಒಂದು ತಟ್ಟಿಯನ್ನು ಕಟ್ಟಿ ಅದನ್ನು ಸಾಕ್ಲಿಕ್ಕೆ ಆಗುದು.
ಅದನ್ನು ಸಾಕ್ಲಿಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಅದು ಬೆಳಕಿನ ವಾತಾವರಣದಲ್ಲಿ ಬೆಳೆಯುವಂತದ್ದು. ಇದನ್ನು ನಾವು ಮತ್ತೆ ಮೂರನೇದು Thuduve Jenu ಅಂತ ಹೇಳಿ, ಇದು ಕತ್ತಲೆಯಲ್ಲಿ ವಾಸ ಮಾಡೋದ್ರಿಂದ ನಾವು ಪೆಟ್ಟಿಗೆಯಲ್ಲಿ ಸಾಕಬಹುದು. ಈ ಜೇನನ್ನು ಯಾರಾದ್ರೂ ನೋಡಿದೀರಾ ಇಷ್ಟೊತ್ತು? ನೋಡಿದೀರಾ? ಎಲ್ಲಿ ನೋಡಿದಿರಿ? ಇಲ್ಲಿ ನೋಡಿದಿರಿ, ಮತ್ತೆ ಬೇರೆ ಎಲ್ಲಿ ನೋಡಿದಿರಿ?
ಈಗ ನೋಡಿ ಸರ್.
ಯಾರು ಜೇನ್ ಸಾಕೋರು ಇದ್ದೀರಾ ಇಲ್ಲಿ? ಜೇನ್ ಸಾಕೋರಿಲ್ಲ, ಜೇನುತುಪ್ಪ ತಿಂದವ್ರು ಎಲ್ರು ಇದ್ದೀರಲ್ಲ.
ಇದು ಜೇನಿನ ಮೇಣ. ಈ ಜೇನಿನ ಮೇಣವನ್ನ ಈ ಜೇನಿನ ತಟ್ಟಿ ಅಂತ ಏನ್ ಹೇಳ್ತೇವಲ್ಲ, ರಟ್ಟು, ಅದರಿಂದ ಮಾಡಿದಂತ ಮೇಣ. ಇದೀಗ ನಿಮ್ಗೆ ಅರ್ಜೆಂಟಿಗೋಸ್ಕರ ನಾನು ನಿನ್ನ ನೈಟ್ ಮಾಡಿ ಇವತ್ತು ತಂದಿದ್ದೇನೆ. ಜೇನಿನ ಒಳಗೆ ತಟ್ಟಿಗಳಿರ್ತವೆ, ನಾನು ತೋರಿಸ್ತೇನೆ. ಆ ತಟ್ಟಿಗಳಿಂದ ಮಾಡಿದಂತಹ ಮೇಣ ಇದು. ಇದನ್ನ ದೇವರ ಮೂರ್ತಿ ವಿಗ್ರಹ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ. ಮರ ಎಲ್ಲಾದ್ರೂ ಡ್ಯಾಮೇಜ್ ಆಗಿದ್ರೆ ಮರವನ್ನ ಪ್ಯಾಕಪ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ, ಗೊತ್ತಾ?
ಬಂಗಾರದ ಕೆಲಸ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಚಿನ್ನದ ಕೆಲಸ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ. ಹಾ, ಮೇಣ. ಆಮೇಲೆ ಇದು ಮುಖಪರದೆ ಅಂತೇಳಿ ಜೇನನ್ನ ಸಾಕ್ಲಿಕ್ಕೆ ಮುಖ್ಯವಾಗಿ ನಮ್ಗೆ ಎಲ್ಲಾರು ನಮ್ಗೆ ಚುಚ್ಲಿಕ್ಕೆ ಬರ್ತಾವಂತಾದ್ರೆ ಇದನ್ನ ಹಾಕೊಂಡು ನಾವು ಜೇನಿನ ಕೆಲಸ ಮಾಡ್ಬೋದು. ಆವಾಗ ನಮ್ಗೆ ಮುಖಕ್ಕೆ ಅಟ್ಯಾಕ್ ಮಾಡುವಂತದ್ದು ತಪ್ಪಿಸ್ತದೆ.
ಇಲ್ಲ.
ಎರಡನೇದು ಇದು ಗ್ಲೌಸ್ ಅಂತ ಹೇಳಿ. ಈ ಗ್ಲೌಸ್ ಗಳನ್ನ ನಾವು ಕೈಗೆ ಹಾಕೊಂಡು ಕೆಲಸ ಮಾಡೋದ್ರಿಂದ ಕೈಗೆ ಬಂದು ಚುಚ್ಚುವಂತದನ್ನು ತಪ್ಪಿಸಬಹುದು. ಮುಖ್ಯವಾಗಿ ಏನಂತ ಹೇಳಿದ್ರೆ, ಜೇನಿಗೆ ನಾವು ನೋವು ಮಾಡದಿದ್ರೆ ಅದು ನಮ್ಗೆ ಏನೂ ಮಾಡುದಿಲ್ಲ, ಗೊತ್ತಾಯ್ತಾ? ಇಲ್ಲಿ ಇಷ್ಟು ನೀವೆಲ್ಲ ಸುತ್ತ ನಿಂತಿದ್ರಿ, ಇಲ್ಲಿ ಜೇನುನೊಣಗಳೆಲ್ಲ ಹಾರಾಡ್ತುಂಟು. ಯಾರಿಗಾದ್ರೂ ಚುಚ್ಚಿದ್ಯಾ? ಪೆಟ್ಟಿಗೆಯಲ್ಲಿ ನಾವು ಸಾಕಿದಂತಲೂ ಸ್ವಲ್ಪ ಅಟ್ಯಾಕ್ ಮಾಡಿದ್ವು ಅಂತ ಇಟ್ಕೊಳ್ಳಿ, ನಮ್ಗೆಲ್ಲರೂ ಚುಚ್ಲಿಕ್ಕೆ ಬಂತು. ಇದರಲ್ಲಿ ತೆಂಗಿನ ನಾರು ಹಾಕಿ, ಇದಕ್ಕೆ ತೆಂಗಿನ ನಾರನ್ನ ಹಾಕಿ ಸ್ವಲ್ಪ ಹೊಗೆ ಬೆಂಕಿ ಕೊಟ್ಟು ಹೊಗೆ ಬಂದ ತಕ್ಷಣ ಕ್ಲೋಸ್ ಮಾಡಿ ಹೀಗೆ ಇದನ್ನ ಪುಷ್ ಮಾಡಿದ್ರೆ ಹೊಗೆ ಬರ್ತದೆ. ನಿಧಾನವಾಗಿ ಪೆಟ್ಟಿಗೆ ಓಪನ್ ಮಾಡಿ ಸ್ವಲ್ಪ ಮಟ್ಟಿಗೆ ಹೊಗೆ ಕೊಟ್ರೆ ಅವುಗಳು ನಮ್ಗೆ ಚುಚ್ಚುದಿಲ್ಲ, ಆಯ್ತಾ? ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಇದು ರಾಣಿ ಗೇಟ್ ಅಂತ ಹೇಳಿ ಇಲ್ಲಿ ಹಾಕಿದ್ದಾರೆ. ಆಕ್ಚುಲಿ ಏನಂತ ಹೇಳಿದ್ರೆ, ಒಂದು ವೇಳೆ ನಾವು ಹೊಸ ಜೇನು ಈಗ ಒಂದು ಪೆಟ್ಟಿಗೆಗೆ ಸೇರ್ಸಿದ್ವಿ ಅಂತ ಮಾಡುವ, ಕಾಡಿಂದ ಎಲ್ಲೋ ಹಿಡಿದು ತಂದು ಸೇರ್ಸಿದ್ವಿ. ಸೇರ್ಸಿದಾಗ ಇಲ್ಲಿ ರಾಣಿ ಹೋಗ್ಲಿಕ್ಕೆ ಆಗುದಿಲ್ಲ, ನೊಣಗಳು ಒಳಗೆ ಹೊರಗೆ ಹೋಗ್ತವೆ. ಯಾವತ್ತು ರಾಣಿ ಗೂಡಿಂದ ಹೋಗೋದು ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಪ್ರಯತ್ನ ಪಟ್ಟು ವಿಫಲ ಆಗ್ತದೋ, ಮೈನ್ ರಾಣಿ ಇರುವಂತದ್ದು ಅದು ವಿಫಲ ಆಗ್ತದೋ, ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲ ನೊಣಗಳು ರಾಣಿಯನ್ನು ಅನುಸರಿಸಿ ಈ ಗೂಡಲ್ಲಿ ಸೆಟ್ಲ್ ಆಗ್ತವೆ. ಈಗ ಪೆಟ್ಟಿಗೆಯನ್ನು ಓಪನ್ ಮಾಡ್ತೇನೆ. ನೆಕ್ಸ್ಟ್ ಏನಾಗ್ತದೆ ಅಂತ ಹೇಳಿದ್ರೆ, ಈ ಸಕ್ಕರೆ ಪಾಕವನ್ನು ನಾವು ಅವುಗಳಿಗೆ ಆಹಾರದ ಕೊರತೆ ಇದ್ದಾಗ, ಮಳೆಗಾಲದಲ್ಲಿ ಎಲ್ಲೂ ಹೂಗಳಿರುದಿಲ್ಲ. ಈಗ ನೀವು ಬರುವಾಗ ನೋಡ್ಬೋದು, ಅಲ್ಲಲ್ಲಿ ಎಲ್ಲ ಕಡೆ ಹೂ ಬಿಟ್ಟಿದೆ. ಮಾವಿನ ಮರ ಎಲ್ಲ ಫುಲ್ ಈ ಸಲ ಎಲ್ಲ ಮಾವಿನ ಮರದಲ್ಲಿ ಹೂ ಬಿಟ್ಟಿದೆ. ಈಗ ನಮ್ಗೆ ಅದಕ್ಕೆ ಬೇಕಾದ ಆಹಾರ ಸಿಗ್ತದೆ. ಇದು ಲಾಸ್ಟ್. ಇನ್ನು ಮೇಲೆ ಇವರು ಇದಕ್ಕೆ ಫೀಡಿಂಗ್ ಕೊಡೋದಿಲ್ಲ. ಅಂದ್ರೆ ಈ ಫೀಡಿಂಗ್ ಅಂತ ಏನ್ ಹೇಳ್ತಾರೆ, ಸಕ್ಕರೆ ಪಾಕವನ್ನು ಕೊಡೋದಿಲ್ಲ. ಇನ್ನು ಮೇಲೆ ಏನಂತ ಹೇಳಿದ್ರೆ, ಅವುಗಳು ನಮ್ಗೆ ಅಲ್ಲಿರುವ ಹೂಗಳಲ್ಲಿರುವಂತಹ ಮಕರಂದ ಏನ್ ಹೇಳ್ತೇವೆ, ಅದನ್ನ ತಂದು ನಮ್ಗೆ ತುಪ್ಪವನ್ನು ಮಾಡಿ ಕೊಡುವಂತದ್ದು, ಆಯ್ತಾ?
ಇದ್ರಲ್ಲಿ
ನೋಡಿ, ಇಲ್ಲಿ ಒಂದು ಜೇನ್ ಪೆಟ್ಟಿಗೆ ಅಂತ ಹೇಳಿದ್ರೆ ಇದು ಕೆಳಮಣೆ, ಆಯ್ತಾ? ಫೌಂಡೇಶನ್. ಇದರ ಮೇಲಿರುವಂತದ್ದು ಸಂಸಾರ ಕೋಣೆ ಅಂತ ಹೇಳ್ತೇವೆ. ಇದು ಸಂಸಾರ ಕೋಣೆ. ಸಂಸಾರ ಕೋಣೆ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಜೇನುನೊಣಗಳು ನಿಮ್ಮ ಮನೆಯಲ್ಲಿ ನೀವು ಹೇಗೆ ಒಂದು ಮನೆಯಲ್ಲಿ ಫ್ಯಾಮಿಲಿ ಇರ್ತೀರಿ, ಅದೇ ತರ ಇದೊಂದು ಅಂತ ಮನೆ. ಆ ಮನೆಯಲ್ಲಿ ಮೇಲಿದ್ದು ಫಸ್ಟ್ ಫ್ಲೋರ್, ಇದು ಗ್ರೌಂಡ್ ಫ್ಲೋರ್. ಗ್ರೌಂಡ್ ಫ್ಲೋರ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ರಾಣಿ ಮೊಟ್ಟೆ ಇಡ್ತಾ ಇರ್ತದೆ. ಎಲ್ಲ ಮೊಟ್ಟೆ ಇಡುದು ರಾಣಿ ಒಬ್ಬಳೆ. ಆ ರಾಣಿ ಮೊಟ್ಟೆ ಇಟ್ಟು ಅಲ್ಲಿ ಹುಟ್ಟಿದಂತ ನೊಣಗಳು ಅಥವಾ ಅಲ್ಲಿ ತಗೊಂಡೋಗಿ ಜೇನುತುಪ್ಪವನ್ನು ಸ್ಟೋರ್ ಮಾಡಿ ಅಲ್ಲಿ ಫ್ಯಾಮಿಲಿ ಡೆವಲಪ್ ಮಾಡುವಂತದ್ದು. ತದನಂತರ ಇಲ್ಲಿ ಫುಲ್ ಆದ ಕೂಡಲೇ ಜೇನುತುಪ್ಪ ಎಲ್ಲ ಫುಲ್ ಆಗಿ, ಮೊಟ್ಟೆ ಮರಿಗಳು ಫುಲ್ ಆಗಿ, ನೊಣಗಳು ಫುಲ್ ಆದ್ಮೇಲೆ ಈ ನೊಣಗಳು ಇಲ್ಲೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಮುಚ್ಚಳದೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆವಾಗ ಈ ಜೇನು ಕೋಣೆ ಅಂತ ಇದಕ್ಕೆ ನಾವು ಜೇನು ಕೋಣೆ ಅಂತ ಹೇಳ್ತೇವೆ. ಇದಕ್ಕೆ ಯಾಕೆ ಜೇನು ಕೋಣೆ ಅಂತ ಹೇಳ್ತೇವೆ ಅಂದ್ರೆ, ಇದು ನಾವು ಕದಿಲಿಕ್ಕೆ ಮಾಡಿರುವಂತ ವ್ಯವಸ್ಥೆ.
ಅರ್ಥ ಆಯ್ತಾ? ಇದ್ಯಾಕಂತ ಹೇಳಿದ್ರೆ ಇಲ್ಲಿ ಮಾಡಿದಂತ ಜೇನುತುಪ್ಪ ನಾವು ಇಲ್ಲೂ ಜೇನುತುಪ್ಪ ಮಾಡ್ತದೆ, ಆ ಜೇನುತುಪ್ಪವನ್ನ ನಾವು ತೆಗೆಯುವುದಿಲ್ಲ. ಇಲ್ಲಿ ಎಕ್ಸೆಸ್ ಏನು ಸ್ಟೋರೇಜ್ ಮಾಡ್ತದೆ, ಹೆಚ್ಚುವರಿ ಜೇನುತುಪ್ಪ ಏನ್ ಮಾಡ್ತದೆ, ಅದನ್ನ ನಾವು ಪ್ರತಿ 15-20 ದಿನವನ್ನ ನಮಗೋಸ್ಕರ ತೆಗೆಯುವ. ಜೇನುನೊಣಗಳು ಏನ್ ಮಾಡ್ತಾ ಇದಾವೆ? ಏನ್ ಮಾಡ್ತಾ ಇದಾವೆ? ಗೂಡು
ಜೇನು ಸಂಗ್ರಹ
ಏನ್ ಸಂಗ್ರಹ ಮಾಡ್ತವೆ, ಎಲ್ಲ ಕೆಲಸವನ್ನು ಮಾಡ್ತವೆ ಅಲ್ವಾ?
ಮಾಡ್ತಾ ಇದ್ದಾವೆ.
ನಿಮ್ಮ ಮನೇಲಿ ನೀವು ಪ್ಲೇಟ್ ತಿಂಡಿ ತಿಂದ ಪ್ಲೇಟ್ ಅನ್ನ ಅಮ್ಮನಿಗೆ ಕೊಟ್ಬಿಡ್ತೀನಿ, ಆದ್ರೆ ಅವು ಹಾಳಾಗಲ್ಲ. ಇವತ್ತು ಈಗ ಇಲ್ಲೊಂದು ನೊಣ ಹುಟ್ಟು ಅಂತ ಆದ್ರೆ ಜೀವನ ಪರ್ಯಂತ ಅವುಗಳ ಕೆಲಸ ಮಾಡ್ತವೆ, ಒಂದು ಗಳಿಗೆ ಕುತ್ಕೊಳ್ಳೋದಿಲ್ಲ.
ಕುತ್ಕೊಳ್ಳೋದಿಲ್ಲ.
24 ಅವರ್ಸ್ ವರ್ಕ್ ಮಾಡ್ತವೆ, 24 ಗಂಟೆ. ಆದ್ರೆ ಜೇನಿಗೆ ರಾತ್ರಿ ಕಣ್ಣು ಕಾಣೋದಿಲ್ಲ, ಜೇನಿಗೆ ರಾತ್ರಿ ಕಣ್ಣು ಕಾಣೋದಿಲ್ಲ, ಆದ್ರೂ ಅವುಗಳು ಕೆಲಸ ಮಾಡ್ತಾ ಇರ್ತವೆ. ಅಂದ್ರೆ ಇದರಲ್ಲಿ ಒಂದು ಟೀಮ್ ಇದೆ. ಒಂದು ಮನೆ ಅಂತ ಹೇಳಿದ ಕೂಡಲೇ ಒಂದು ಟೀಮ್ ಇದೆ ಮನೆಯನ್ನ ಕ್ಲೀನ್ ಮಾಡ್ಲಿಕ್ಕೆ. ಇಲ್ಲೊಂದಿಗೆ ನಾನು ನೊಣವನ್ನು ಕೊಂದಿಲ್ಲ ಹಾಕಿದ್ರೆ ಸ್ವಲ್ಪ ಹೊತ್ತಲ್ಲ ಆ ನೊಣವನ್ನು ಈ ಹುಳಗಳು ತಂದು ಹೊರಗೆ ಬಿಸಾಡಿ ಬಿಡ್ತವೆ. ಯಾಕಂತ ಹೇಳಿದ್ರೆ ಸತ್ತ ನೊಣಗಳನ್ನ ಕೂಡ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಬಗೆ ಇಲ್ಲ. ನಾವ್ ಹೇಗ್ ಮಾಡ್ತೇವೆ ಅದೇ ತರ ಮನೆಯನ್ನ ಕ್ಲೀನ್ ಮಾಡ್ತೇವೆ. ಇಲ್ಲಿ ಇದ್ರದ್ದು ಕಸ ಎಲ್ಲ ಏನ್ ಬಿತ್ತು ಅದನ್ನೆಲ್ಲ ಕ್ಲೀನ್ ಮಾಡುವಂತ ಒಂದು ಟೀಮ್ ಇದೆ. ನೀರ್ ತರ್ಲಿಕ್ಕೆ ಅಂತ ಒಂದು ಟೀಮ್ ಇದೆ, ಅದ್ರ ಜೊತೆಗೆ ಪರಾಗ ತರ್ಲಿಕ್ಕೆ ಅಂತ ಒಂದು ಟೀಮ್ ಇದೆ, ಈ ಎರಿ ಕಟ್ಲಿಕ್ಕೆ ಒಂದು ಟೀಮ್ ಇದೆ, ಗೂಡು ಕಾಯ್ಲಿಕ್ಕೆ ಒಂದು ಟೀಮ್ ಇದೆ. ಎಲ್ಲಾರು ನೀವು ಸಪೋಸ್ ಹೀಗೆ ರ್ಯಾಶ್ ಆಗಿ ಓಪನ್ ಮಾಡಿದ್ರಿ ಅಂತ ಆದ್ರೆ, ಅದಕ್ಕೆ ನೋವು ಮಾಡಿದ್ರಿ ಅಂತ ಆದ್ರೆ ಇಮ್ಮಿಡಿಯೇಟ್ ಬಂದು ನಿಮ್ಗೆ ಜೇನ್ ನೊಣ ಎಂತ ಮಾಡ್ತದೆ?
ಕಚ್ಚುವುದಲ್ಲ, ಚುಚ್ಚುವುದು.
ಕಚ್ಚುದಲ್ಲ, ಚುಚ್ಚು.
ಕಚ್ಚುವುದು ನಾಯಿ.
ಗೊತ್ತಾಯ್ತಾ? ಇನ್ನು ಮೇಲೆ ಜೇನ್ ನೊಣ ಕಚ್ಚುತ್ತದೆ ಅಂತ ನೀವು ಹೇಳ್ಬಾರ್ದು, ಜೇನ್ ನೊಣ ಚುಚ್ಚು ಅಂತ. ಯಾಕೆ ಚುಚ್ಚುತ್ತದೆ? ಇಲ್ಲಿ ಈ ನೊಣಗಳ ಹಿಂದೆ ಕಾಣ್ತದ ನಿಮ್ಗೆ ಕಾಣುದಿಲ್ಲ. ಈ ನೊಣಗಳ ಹಿಂದಿನ ಭಾಗದಲ್ಲಿ ಒಂದು ಮುಳ್ಳಿರ್ತದೆ. ಆ ಮುಳ್ಳು ನಮ್ಮ ಬಾಡಿಗೆ ಬಂದು ಸ್ಟಿಂಗ್ ಮಾಡ್ತದೆ. ಬಾಯಲ್ಲಿ ಅಲ್ಲ, ಹಿಂಬದಿಯಲ್ಲಿ ನಮ್ಗೆ ಮುಳ್ಳು ಇಂಜೆಕ್ಷನ್ ಕೊಡ್ತದೆ. ಇಂಜೆಕ್ಷನ್ ಕೊಟ್ಟ ಕೂಡಲೇ ಏನಾಗ್ತದೆ? ಏನಾಗ್ತದೆ ಹೇಳಿ? ದಪ್ಪ ಆಗ್ತದೆ. ಜೇನ್ನೊಣ ಏನಾಗ್ತದೆ? ಜೇನ್ನೊಣ ಸಾಯ್ತದೆ. ಯಾಕೆ ಸಾಯ್ತದೆ? ಯಾಕೆ ಸಾಯ್ತದೆ? ಯಾಕಂತ ಹೇಳಿದ್ರೆ ಆ ಮುಳ್ಳು ಅದರ ಜಠರದಲ್ಲಿರುವಂತಹ ಕರಳನ್ನು ಕೂಡ ಕಿತ್ತು ಬರ್ತದೆ. ಅಂದ್ರೆ ಅದಕ್ಕೆ ಒಳಗೆ ಚುಚ್ಲಿಕ್ಕೆ ಮಾತ್ರ ಗೊತ್ತು, ತೆಗಿಲಿಕ್ಕೆ ಗೊತ್ತಿಲ್ಲ. ಚುಚ್ಚಿ ಅಲ್ಲೇ ಬಿಟ್ಟು ಬಿಡ್ತದೆ. ಅಲ್ಲಿ ಚುಚ್ಚಿದ ಮೇಲೆ ಟರ್ನ್ ಆಗ್ತದೆ, ಅಂದ್ರೆ ತೆಗಿಲಿಕ್ಕೆ ಪ್ರಯತ್ನ ಪಡ್ತದೆ, ತೆಗಿಲಿಕ್ಕೆ ಆಗುದಿಲ್ಲ.
ತಿರುಗ್ತದೆ.
ಆವಾಗ ಏನಾಗ್ತದೆ, ನಮ್ಮ ಮುಳ್ಳು ಇದರಲ್ಲಿ ಉಳಿತದೆ. ಆ ಮುಳ್ಳಲ್ಲಿ ಒಂದು ವಿಷ ಇರ್ತದೆ, ವೆನಮ್, Bee Venom ಅಂತ ವೆನಮ್ ಇರ್ತದೆ.
ನೀವೇನ
ಆ ವೆನಮ್ ನಮ್ಗೆ ಇಂಜೆಕ್ಟ್ ಮಾಡಿದ್ಮೇಲೆ ಆ ಮುಳ್ಳು ಅಲ್ಲೇ ಉಳಿತದೆ. ಅದು ಟರ್ನ್ ಮಾಡಿ ಬಲ ಪ್ರಯೋಗದಿಂದ ಹೊರಗೆ ಬಂದಾಗ ಕರಳು ಕೂಡ ಬರ್ತದೆ. ಸ್ವಲ್ಪ ಹೊತ್ತಲ್ಲಿ ಜೇನುನೊಣ ಸಾಯ್ತದೆ. ತಗೊಳ್ಳಿ, ಹಿಡ್ಕೊಳ್ಳಿ,
ಆಶಿಕ ಜಾಗ್ರತೆ,
ಜಾಗ್ರತೆ.
ಅಡ್ಡ ಮಾಡಬಾರ್ದು.
ನನಗೆ ಮಾತ್ರ
ಏರಿಯನ್ನ ನೋಡಿ, ಏರಿಯನ್ನ ಹೀಗ್ ಮಾಡಬಾರ್ದು.
ತೆಗೆದಿದ್ದೇನೆ.
ಹೀಗ್ ಮಾಡಿದ್ರೆ ಕಟ್ಟಾಗ್ತದೆ.
ಎಲ್ಲ ಹಿಡಿತಾರೆ.
ಹೀಗೆ ಇಟ್ಕೊಳ್ಬೇಕು. ಚುಚ್ಚಿತು ಅಂತ ಹೇಳಿ ಮತ್ತೆ ಯಾರ ಮೈ ಮೇಲೆ ಬಿಸಾಡಬಾರ್ದು.
ಹೌದು,
ಏನ್ ಮಾಡುದು ಆಯ್ತಾ? ನಾನಿದ್ದು
ಇನ್ನೊಬ್ಬನೇ ಹಿಡ್ಕೊ, ಬೇರೆಯವ್ರಿಗೆ ಬೇಡ, ಬೇರೆಯವರಿಗೆ ಬೇಡ ಸರ್. ಅವನ
ಈಕ್ವಲ್.
ಬೇಕಾದ್ರೆ ನಾವು ಹಿಡ್ಕೊಳ್ಳಿ.
ನೋಡಿ,
ಅದಕ್ಕೆ ಜೇನಾಗಿದೆ.
ರಾಣಿ ಉಂಟು,
ಉಂಡು.
ಉಂಡು ಉಂಡು ಅದ್ ನೆಟ್ಟಿದ್ದೀನಿ
ಉಂಟಾ?
ನೆಟ್ಟಿದ್ದಿ ಐಟ್
ರಾಣಿ ತೋರಿಸ್ಕೊಡ್ತಾರೆ ನಿಮ್ಗೆ. ಮತ್ತೆ ಪಾಠಗಳನ್ನು ಬೇಗ ಬೇಗ ಮಾಡಬಹುದು, ಇದನ್ನು ಬೇಗ ಮಾಡ್ಲಿಕ್ಕೆ ಆಗುದಿಲ್ಲ.
ನೋಡಿ, ಇಲ್ಲೆಲ್ಲ ಕಾಣ್ತಾ ಉಂಟ ನಿಮ್ಗೆ?
ಅವಸರ ಮಾಡಿದ್ರೆ ಜಾಸ್ತಿ ಬರ್ತದೆ.
ಇದೆಲ್ಲ ಏನು ಅಲ್ಲ, ಮೊಟ್ಟೆಗಳು.
ಬೀಜಗಳು
ಇದೆಲ್ಲ ಮೊಟ್ಟೆಗಳು. ಈ ಬಿಳಿ ಕಲರ್ ಉಂಟಲ್ಲ, ಇದೆಲ್ಲ ಮೊಟ್ಟೆಗಳು. ಆ ಕಡೆಯಲ್ಲೂ ಕಾಣ್ತಾ ಉಂಟಲ್ಲ, ಈ ಕಡೆ ಕಾಣ್ತಾ ಉಂಟಲ್ಲ. ಇದು ಕ್ಲೋಸ್ ಆಗಿದ್ದು ಮೊಟ್ಟೆಗಳು. ಅದು ಇವತ್ತು ನಾಳೆ ಓಪನ್ ಆಗ್ತದೆ. ಅಂದ್ರೆ ಹುಳ ಮರಿಯಾಗಿ ಹೊರಗೆ ಬರ್ತದೆ 21 ಡೇಸ್ಗೆ. ಇವತ್ತು ರಾಣಿ ಮೊಟ್ಟೆ ಇಟ್ರೆ ಇದೆಲ್ಲ ಮಕ್ಕಳಿಗೆ ತಾಯಿ ಒಬ್ಳೆ ರಾಣಿ. ಇದೆಲ್ಲ ಮೊಟ್ಟೆ ಇಟ್ಟು ಹುಟ್ಟಿಸಿದಂತದ್ದು ರಾಣಿ ಒಬ್ಳೆ. ಅರ್ಥ ಆಯ್ತಾ? ಇದು ಬೇರೆ, ಇವೆಲ್ಲ ಮೊಟ್ಟೆ ಇಡುದಿಲ್ಲ, ರಾಣಿ ಒಂದೇ ಮೊಟ್ಟೆ ಇಡುದು. ಇದೆಲ್ಲ ಮೊಟ್ಟೆಗಳ ರಾಣಿದು ಮಾತ್ರ. ಆ ರಾಣಿ ಇವತ್ತು ಮೊಟ್ಟೆ ಇಟ್ಟ ಕೂಡಲೇ ಸಣ್ಣ ಈ ಅಕ್ಕಿ ಕಾಳು ತರ ಇರ್ತದೆ, ಸೋನಾ ಮಸೂರಿ ಅಕ್ಕಿ ತರ ಇರ್ತದೆ, ಚಿಕ್ಕದು, ಅಷ್ಟು ದೊಡ್ಡದು ಇರುದಿಲ್ಲ, ಚಿಕ್ಕದು ಒಳಗಿರ್ತದೆ. ಹುಳ, ಗೊಬ್ಬರದಲ್ಲಿ ಹುಳ ನೋಡಿದೀರಾ? ಗೊಬ್ಬರ ಹುಳ ಆದಾಗೆ ಹುಳ ಆಗ್ತದೆ, ಬಿಳಿಯ ಕಲರ್ ಅಲ್ಲಿ ರೌಂಡ್ ರಿಂಗ್ ಆಗ್ತದೆ, ಅದ್ರೊಳಗೆ ರಿಂಗ್ ಇರ್ತದೆ.
ಬಿಳಿಯದ್ದು
ಈಗ ಆ ಬಿಳಿ ಇರೋದ್ರಲ್ಲೆಲ್ಲ ರಿಂಗ್ ಉಂಟು. ರಿಂಗ್ ಇದ ನಂತರ ಸ್ವಲ್ಪ ದಿನದಲ್ಲೇ ಕ್ಲೋಸ್ ಆಗ್ತದೆ. 21 ಡೇಸ್ ಆದ ನಂತರ ಅದು ಓಪನ್ ಆಗ್ತದೆ.
ಒಂದು ಮರಿ ಮರಿ ಹುಟ್ಟುತ್ತದೆ.
21 ದಿನಕ್ಕೆ ಒಂದು ಮರಿ ಹುಟ್ಟುತ್ತದೆ. 21 ದಿನದಿಂದ ನೊಣಗಳ ಎಷ್ಟು ದಿನ ಬದುಕಬಹುದು? 6 ತಿಂಗಳು ಬದುಕುದಿಲ್ಲ. ಹೆಚ್ಚು ಕಮ್ಮಿ ಒಂದು 60, 90, 100, 120 ಈ ತರ.
60.
ಆದ್ರೆ ಅದ್ರೊಳಗೆ ಅದಕ್ಕೆ ಸಾಯ್ತದೆ. ಹೇಗಂತ ಹೇಳಿದ್ರೆ ಅದಕ್ಕೆ ವೈರಿಗಳಿರ್ತವೆ, ಹೊರಗಡೆ ಹೋದಾಗ ಮಳೆ ಬರ್ತದೆ, ಗಾಳಿ ಬರ್ತದೆ, ಕೀಟಗಳು ಹಿಡಿತದೆ, ಕಪ್ಪೆ ಹಿಡಿತದೆ, ಹಲ್ಲಿ ಹಿಡಿತದೆ, ಬೇರೆ ಬೇರೆ ಸಮಸ್ಯೆಗಳು ಸಾಯ್ತದೆ. ಟೋಟಲ್ ಇದನ್ನ ಬದುಕುವಷ್ಟು ಟೈಮ್ ನಲ್ಲಿ ಅವುಗಳು ತಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ದುಡಿತವೆ, ಸೋಮಾರಿಗಳಾಗುದಿಲ್ಲ. ಬೆಳಿಗ್ಗೆ 5:30ಗೆ ಹೇಳ್ತವೆ,
ರಜೆ ಇಲ್ಲ.
ನೋಡಿ,
5:30ಗೆ ಹೇಳ್ತವೆ. ನೀವು ಎಷ್ಟು ಗಂಟೆಗೆ ಹೇಳ್ತೀರಿ ಮಕ್ಕಳೇ?
7 ಗಂಟೆ ಶಾಲೆ.
7 ಗಂಟೆಗೆ ಹೇಳ್ತೀರಿ. ಸಂಡೇ ಆದ್ರೆ 9 ಗಂಟೆ ಆದ್ರೂ ಆಯ್ತು. ಇವುಗಳು 5:30ಗೆ ಎದ್ದು ಹೋಗಿ ಅವುಗಳು ಪರಾಗ ತರುದು, ಮಕರಂದ ತರುದು, ನೀರು ತರುದು ಎಲ್ಲ ಮಾಡ್ತವೆ. ರಾತ್ರಿ ಏನ್ ಮಾಡ್ತದೆ ಅಂತ ಹೇಳಿದ್ನಲ್ಲ, ಅವಾಗ ಕೆಲಸ ರಾತ್ರಿ ಕೂಡ ಕೆಲಸ ಮಾಡ್ತಾ ಅಂತ ಹೇಳಿದ್ನಲ್ಲ, ರಾತ್ರಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಈ ಮೊಟ್ಟೆಗಳಿಗೆ ನೊಣಗಳು ಕಾವು ಕೊಡ್ತವೆ, ರೆಕ್ಕೆಯನ್ನ ಬೀಸಿ ಶಾಖ ಕೊಡ್ತವೆ.
ಶಾಖ ಶಾಖ
ಟೆಂಪರೇಚರ್ ಮೇಂಟೈನ್ ಮಾಡ್ಬೇಕು. ಯಾವುದೇ ಕೋಳಿ ಮೊಟ್ಟೆ, ಕೋಳಿ ಸಾಕುವವರು ಇದ್ರೂ ಗೊತ್ತಾಗ್ತದೆ, ಕೋಳಿ ಮೊಟ್ಟೆಗೆ ಶಾಖ ಬೇಕು ತಾನೆ.
ಏ ಅತಿ ದೊಡ್ಡಬೇಡಿ.
ಅದೇ ತರ ಇವುಗಳು ಶಾಖ ಕೊಟ್ಟು ಅವುಗಳನ್ನ ಕೆಲಸ ಮಾಡ್ತಾ ಇರ್ತವೆ.
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗು.
ಮತ್ತೆ ತಂದ ಮಕರಂದ ಜೇನುತುಪ್ಪ ತುಂಬಿಸಿ ಇರ್ತಾವಲ್ಲ, ಆ ಜೇನುತುಪ್ಪಕ್ಕೆ ಅವುಗಳು ಅಲ್ಲಿ ಅದರಲ್ಲೂ ನೀರಿರ್ತದೆ, ಆ ನೀರಿನ ಅಂಶವನ್ನ ತೆಗಿತವೆ ಬಿಸಿ ಶಾಖ ಕೊಟ್ಟು.
ಏನು
ಹಾ ನೋಡಿ, ರಾಣಿ ಆಕ್ಚುಲಿ ಏನಂತ ಹೇಳಿದ್ರೆ ಇಡೀ ಫ್ಯಾಮಿಲಿ ಒಂದು ಕುಟುಂಬಕ್ಕೆ ಒಂದೇ ರಾಣಿ ಇರುದು.
1500
ಮನೆ ಯಜಮಾನ್ತಿ ಒಬ್ರೆ ಅಲ್ವಾ?
ಒಂದು ದಿನಕ್ಕೆ.
ಎಲ್ರು ಯಜಮಾನ್ರಾದ್ರೆ ಏನಾಗ್ತದೆ, ಮನೆ ಅಲ್ಲೋಲ ಕಲ್ಲೋಲ ಆಗ್ತದೆ. ಈ ರಾಣಿ ಹೇಳಿದಾಗೆ ಎಲ್ಲ ನೊಣಗಳು ಕೇಳ್ತದೆ. ನಮ್ಮ ಭಾಷೆಯಲ್ಲಿ ಹೇಳುದು ಅಂದ್ರೆ ಹೇಗಂತ ಹೇಳಿದ್ರೆ, ರಾಣಿ ಏನು ಅಂದ್ರೆ ರಾಣಿ ಗೂಡಲ್ಲಿ ಇರುವವರೆಗೆ ಎಲ್ಲ ನೊಣಗಳು ಆಯಾಯ ಕೆಲಸಗಳನ್ನ ಕ್ಲಿಯರ್ ಆಗಿ ಮಾಡ್ತಾ ಇರ್ತವೆ. ಗೊತ್ತಾಯ್ತಾ? ಆ ರಾಣಿ 3 ವರ್ಷ ಬದುಕಿದಂತಾದ್ರೆ ಒಂದು ದಿನಕ್ಕೆ 1500 ಮೊಟ್ಟೆ ಇಡುವಷ್ಟು ತಾಕತ್ತುಂಟು ಅದಕ್ಕೆ.
ದಿನಕ್ಕೆ.
ಒಂದು ದಿನಕ್ಕೆ 1500 ಮೊಟ್ಟೆ ಇಡುವಷ್ಟು ಕೆಪಾಸಿಟಿ ರಾಣಿಗುಂಟು.
ದಿನಕ್ಕೆ.
ಆದ್ರೆ 1500 ಮೊಟ್ಟೆ ಎಲ್ಲುಂಟಂತ ನಮಗೂ ಗೊತ್ತಾಗುದಿಲ್ಲ.
ಈಗ ಈ ನೊಣಗಳಿಗೆ ಏನಂತ ಕರೀತಾರೆ ಅಂತ ಹೇಳಿದ್ರೆ ಕೆಲಸಗಾರನ Worker Bee ಅಂತೇವೆ.
Worker bee.
Worker bee, ಕೆಲಸ ಮಾಡುವ ಕೆಲಸಗಾರ ನೊಣಗಳು,
ಆಶೀಶ್ ಹಿಂದೆ ಹೋಗು. ಎದುರು ಬರ್ತಾ ಇದ್ದೀರಿ
ಒಂಚೂರು ಹಿಂದೆ ಹೋಗಿ
ಕೆಲಸಗಾರ ನೊಣಗಳು, ಆಯ್ತಾ?
ಸ್ವಲ್ಪ ಹಿಂದೆ ಹೋಗು.
ಮತ್ತೆ ಇದರಲ್ಲಿ ಒಟ್ಟು ಮೂರು ವಿಧದ ನೊಣಗಳಿರ್ತದೆ.
ಹಿಂದೆ ನಿಲ್ಲು.
ಒಂದು ಗೂಡಲ್ಲಿ ಮೂರು ವಿಧದ ನೊಣಗಳಿರ್ತದೆ.
ಕೇಳಿ.
ಯಾವುದೆಲ್ಲ ವಿಧದ ನೊಣಗಳಿರ್ತವೆ?
ಕೇಳಿ.
ನಾನೀಗ ಹೇಳಿದ್ದಲ್ಲ, ಎರಡು ಹೇಳಿದೆ, ಹೇಳಿ. ರಾಣಿ ಇರ್ತದೆ, ಮತ್ತೆ ಗಂಡು ನೊಣಗಳು ಕೂಡ ಇರ್ತವೆ.
ಅದು ಕಪ್ಪಾಗಿ ಇರ್ತದೆ, ಅದು ಚುಚ್ಚುವುದಿಲ್ಲ,
ಅದು ಚುಚ್ಚುದಿಲ್ಲ.
ಪಾಪ ಅದು, ಪಾಪ ಅದೇನ್ ಮಾಡುದಿಲ್ಲ.
ಗಂಡು ನೊಣದ ಕೆಲಸ ಎಂತ?
ಅದು ತಿನ್ನುದೇ, ತಿನ್ನುವುದು, ಆರಾಮ ಮಾಡುದು.
ತಿನ್ನುದು, ತಿರುಗುದು, ಕೆಲಸ ಮಾಡುದಿಲ್ಲ.
ಮಲಗುದು, ಆರಾಮ್ ಮಲಗುದು.
ನೋಡಿ, ರಾಣಿ ರಾಣಿ ತೋರಿಸ್ತೇನೆ, ಕಾಣ್ತಾ ಉಂಟಾ? ಎಲ್ರಿಗೂ ತೋರಿಸ್ತೇನೆ, ಅಲ್ಲೇ ನಿಂತ್ಕೊಳ್ಬೇಕು.
ರಾಣಿ ತೋರಿಸ್ತಾರಂತೆ, ನಿಲ್ಲು.
ಬನ್ನಿ
ರಾಣಿ
ರಾಣಿ ರಾಣಿ
ರಾಣಿ.
ನೋಡಿ, ಅದು ತುಂಬಾ ಕಷ್ಟ ನಮ್ಗೆ ಸಿಗುವಂತದ್ದು. ಯಾಕಂತ ಹೇಳಿದ್ರೆ ಅದಕ್ಕೆ Z+ security ಉಂಟು.
ಈಗ ಮೋದಿ ಬಂದ ಸೆಕ್ಯೂರಿಟಿ
ಅಂದ್ರೆ ಅದು ಮೈನ್
ಏ ಮಕ್ಕಳೇ ಹಿಂದೆ ಹೋಗಿ
ಇರ್ತದೆ,
ಅಲ್ವಾ?
ಸ್ವಲ್ಪ.
ಅದೇ ರೀತಿ ರಾಣಿಗೆ ಸೆಕ್ಯೂರಿಟಿ ಉಂಟು.
ಅಲ್ಲಿ ತೋರಿಸ್ತಾರೆ ನಿಲ್ಲಿ.
ರಾಣಿಯನ್ನು ಅವುಗಳು ಬಿಟ್ಟು ಕೊಡುದಿಲ್ಲ,
ಏ ಆಚೆ ಹಿಂದೆ ಹೋಗಿ ಮಕ್ಕಳೇ, ಮೈ ಮೇಲೆ ದೂಡ್ಬೇಡಿ.
ಸ್ವಲ್ಪ ಹಿಂದೆ ಹೋಗಿ.
ಬಿಡಬೇಡಿ.
ನೋಡಿ,
ಒಂದು ಫೋಟೋ ತೆಗಿತಾರೆ ಇಲ್ಲಿ, ಝೂಮ್ ಮಾಡಿ. ಹಾ, ತೆಗಿತಾರೆ.
ಹಾ, ಈಚೆ ಇತ್ತು, ಇಲ್ಲಿ ಇತ್ತು, ಆಚೆ ಇತ್ತೆ,
ಈಚೆ ಬಂತ
ಇಲ್ಲ ಅದು ತುಂಬಾ ಇಲ್ಲ, ಅದು ಈ ಸೈಡ್ ಬಂದಿದೆ.
ಆ ಸೈಡ್, ಆ ಸೈಡ್ ಇದೆ.
ಅಲ್ಲೆಲ್ಲ ಇದ್ದಾಳೆ.
ಹೋಯ್ಲ್ ಹೋಯ್ಲಿ,
ಹಾ, ಇಲ್ಲಿ ಇಲ್ಲಿ ನೋಡಿ, ಕೈ ಇಟ್ರೆ ಕಷ್ಟವ ಇದು.
ಕೆಳಗೆ ಕೆಳಗೆ, ಹಾ ಕೆಳಗೆ ಕೆಳಗೆ, ಒಂದೇ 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 ರಾಣಿ, ಒಂದೇ ರಾಣಿ
ಒಂದೇ ಒಂದು ಒಂದೇ ರಾಣಿ,
ಒಂದೇ ಒಂದೇ
ರಾಣಿ.
ಮತ್ತೆ ನಮ್ಮ
ಬಿಡಿ, ಅಷ್ಟು ದಪ್ಪ.
ಒಂದು ಗೋಡೆಗೆ ಒಂದೇ ರಾಣಿ.
ಗಾರ್ಡ್
ಒಂದು ದಿನಕ್ಕೆ
ಬಂತಾ?
ಅವೇ ರೀತಿ
1,500 ಮೊಟ್ಟೆ ಇಡ್ತದೆ.
ನೋಡಿಲ್ಲ?
ಎಲ್ಲರ ಮೇಲೆ ಹಾರಬೇಡಿ. ಹೌದು, ರಾಣಿ ಉಂಟು.
ನೋಡಿ, ಇದನ್ನ ಈಗ ನಾವು ರಾಣಿ ಇರುವಂತ ಫ್ರೇಮ್ ಅನ್ನ ಹೆಚ್ಚು ಹೊತ್ತು ಕೈಯಲ್ಲಿ ಇಟ್ಕೊಳ್ಬಾರ್ದು.
ನಮ್ಮ ಇಂಚ ಅಂದ್ರೆ
ಯಾಕಂತ ಹೇಳಿದ್ರೆ
ಹಾ, ಕೇಳಿ ಕೇಳಿ ಕೇಳಿ.
ರಾಣಿಗೆ ಒಂಜಿ ಕಲರ್
ಎಲ್ಲಾದ್ರೂ ಈ ರಾಣಿ ಕೆಳಗೆ ಬಿದ್ದು ಸತ್ತೋಯ್ತು, ಕಪ್ಪೆ ಹಿಡಿತು, ಇರುವೆ ಹಿಡಿತು, ಏನೋ ಸಮಸ್ಯೆ ಆಯ್ತು ಅಂತ ಆದ್ರೆ, ಅಥವಾ ಈ ರಾಣಿ ಕೆಳಗೆ ಬಿದ್ದು ಇಲ್ಲಿಂದ ಹೋಗಿ ಅಲ್ಲಿ ಮರದ ಮೇಲೆ ಕೂತ್ಕೊಂಡ್ರೆ ಈ ನೊಣಗಳು ಎಲ್ಲವನ್ನ ಗೂಡ್ ಬಿಟ್ಟು ರಾಣಿ ಜೊತೆ ಓಡಿ ಹೋಗ್ತವೆ. ಮತ್ತೆ ನಮ್ದು ಗೂಡು ಖಾಲಿ ಆಯ್ತು ಅಲ್ವಾ? ಹಾಗಾಗಿ ರಾಣಿ ಇರುವಂತ ಗೂಡನ್ನ, ಏರಿಯಾನ ನಾವು ಪ್ರತಿಯೊಂದು ನೀವು ಕಾಡಲ್ಲೆಲ್ಲಾದ್ರೂ ನೋಡಿದ್ರು ಕೂಡ, ಉದ್ದದಲ್ಲಿ ಜೇನುನೊಣ ಕೂಡ ಅಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಒಂದು ರಾಣಿ ಇರ್ತದೆ, ಒಂದು ಗೂಡಲ್ಲಿ ಒಂದು ರಾಣಿ ಇರ್ತದೆ. ರಾಣಿ ಈ ನೊಣಗಳು ತುಂಬಾ ಆದ ಕೂಡ್ಲೆ ನೊಣಗಳು ಒಂದ್ ಪೆಟ್ಟಿಗೆಯಲ್ಲಿ ಬರ್ತಿ ಆಯ್ತು. ಬೇರೆ ಅಣ್ಣ ತಮ್ಮ ಇಬ್ರು ಇದ್ದಾರೆ, ಎರಡು ಮನೆ ಕಟ್ತಾರೆ ಇಲ್ಲ. ಅದೇ ತರ ಇಲ್ಲೂ ಕೂಡ ಈ ಪೆಟ್ಟಿಗೆ ಫುಲ್ ಆಗಿ ನೊಣಗಳು ತುಂಬಾ ಆಗಿ ಕೂತ್ಕೊಳ್ಳಿಕ್ ಜಾಗ ಇಲ್ಲ, ನಮ್ಗೆ ಇದು ಜಾಗ ಸಾಕಾಗುದಿಲ್ಲ ಅಂತ ಆದಾಗ ರಾಣಿ ಒಂದೇ ಇರುದಂತ ಹೇಳಿದೇನೆ. ಅದೇನ್ ಮಾಡ್ತದೆ ಅಂತ ಹೇಳಿದ್ರೆ ಒಳಗೊಂದು ಮೀಟಿಂಗ್ ಮಾಡ್ತದೆ. ಯಾವ ಮೀಟಿಂಗು? ನಮ್ಗೆ ಇದು ಮನೆ ಫುಲ್ ಆಗಿದೆ, ನಾವ್ ಇಲ್ಲಿಂದ ಸ್ವಲ್ಪ ಬಾಲ್ ಹಿಡ್ಕೊಂಡು ಹೋಗ್ಬೇಕು, ಅಂದ್ರೆ ಅರ್ಧ ಮನೆ ಖಾಲಿ ಆಗ್ಬೇಕು, ನಾವು ಬೇರೆ ಕಡೆ ಹೋಗ್ಬೇಕು, ವಲಸೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಹೊಸ ರಾಣಿಯನ್ನ ರಚನೆ ಮಾಡ್ತೇವೆ. ಹೊಸ ರಾಣಿ ಇನ್ನೊಂದು ರಾಣಿ, ಯಾಕಂದ್ರೆ ಈ ಗೂಡಿಗೆ ರಾಣಿ ಬೇಕಲ್ಲ. ಇನ್ನೊಂದು ರಾಣಿ ಹೊರಗು, ಒಂದ್ ರಾಣಿ ಹೊರಗೋದ್ರೆ ಈ ಗೂಡಿಗೆ ಒಂದ್ ರಾಣಿ ಬೇಕು. ಹಾಗೆ ಇನ್ನೊಂದು ರಾಣಿ ಏನ್ ಮಾಡ್ತದೆ, ಹಳೆ ರಾಣಿ ಅಮ್ಮ ಮಗಳಿಗೆ ಮನೆ ಬಿಟ್ಟು ಗೂಡ್ ಬಿಟ್ಟು ಹೊರಗೆ ಹೋಗ್ತದೆ. ಅರ್ಥ ಆಯ್ತಾ? ಅಮ್ಮ ಮನೆ ಬಿಟ್ಟು ಸ್ವಲ್ಪ ಜನನ ಕರ್ಕೊಂಡು ಗೂಡ್ ಬಿಟ್ಟು ಮನೆ ಹೋಗ್ತದೆ. ಇಲ್ಲಿ ಹೊಸ ರಾಣಿ ರಚನೆ ಮಾಡ್ತದೆ. ಹೊಸ ರಾಣಿ ಹೇಗಿರ್ತದೆ ಅಂತ ಹೇಳಿದ್ರೆ ಇಂಥ ಮೊಟ್ಟೆಯಲ್ಲಿ ಇರ್ತದೆ. ಇದು ರಾಣಿಯ ಮೊಟ್ಟೆ ಕಾಣ್ತಾ ಉಂಟಾ? ಇದು ರಾಣಿಯ ಮೊಟ್ಟೆ, ಇದ್ರೊಳಗೆ ರಾಣಿ ಇರ್ತದೆ. ಹುಟ್ಟಲಿಲ್ಲ, ಹುಟ್ಟಬೇಕಷ್ಟೇ. ತಗೊಳ್ಳಿ ನೋಡಿ, ಇದು ರಾಣಿಯ ಮೊಟ್ಟೆ ಕಾಣ್ತಾ ಉಂಟಾ? ಕೆಂಪಾಗಿ ಸ್ವಲ್ಪ ದೊಡ್ಡದಿದೆ. ಆ ಮೊಟ್ಟೆಗಳಿಂದ ಇದು ಸ್ವಲ್ಪ ವಿಭಿನ್ನ ಆಗಿದೆ ನೋಡಿ. ಇದ್ರೊಳಗೆ ರಾಣಿ ಇತ್ತು, ಇದ್ರೊಳಗಿಂದ ರಾಣಿ ಹುಟ್ಟಿದೆ. ಇದು ಈ ಒಂದು Jenu Krushi ನೀವು ಮಾಡ್ತೀರಂತ ಆದ್ರೆ ಮುಂದೆ ನಿಮ್ಗೂ ಒಂದು ಹೆಲ್ಪ್ ಆಗ್ತದೆ. ಅಪ್ಪ ಅಮ್ಮನ ಹತ್ರ ಪುಸ್ತಕಕ್ಕೆ ಅದಕ್ಕೆ ಇದಕ್ಕೆ ದುಡ್ಡು ಕೇಳ್ತಾ ಇರುವಾಗ ಮನೆಯಲ್ಲಿ ಈಗ ನೀವು ಸ್ವಲ್ಪ ಚಿಕ್ಕದಾದ್ರೂ ಇದ್ರ ಬಗ್ಗೆ ನಾಲೆಜ್ ತಿಳ್ಕೊಳ್ಬೇಕು. ನಾಲೆಜ್ ತಿಳ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಒಂದ್ 2-3 ಪೆಟ್ಟಿಗೆ ಇಟ್ಕೊಂಡ್ರೆ, ಜಾಗ ಇದ್ರೆ, ಜಾಗ 5 ಸೆನ್ಸ್ ಆದ್ರೂ ಸಾಕಾಗ್ತದೆ. ಇದ್ರೆ ಒಂದ್ 2-3 ಪೆಟ್ಟಿಗೆ ನೀವು ಇಟ್ಕೊಳ್ಳೋದಾದ್ರೆ ತೋಟಗಾರಿಕೆ ಇಲಾಖೆಯಲ್ಲಿ ಸಬ್ಸಿಡಿಯಲ್ಲಿ ಪೆಟ್ಟಿಗೆ ಸಿಗ್ತದೆ. ನೀವು ಹೋಗುದು ಬೇಡ. ಮೊದಲಿಗೆ ವಿದ್ಯೆ ಬೇಕು. ವಿದ್ಯೆಯನ್ನ ಬದಿಗಿಟ್ಟು ನೀವು ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಜೊತೆಗೆ ವಿದ್ಯೆಯ ಜೊತೆಗೆ ನೀವು ಇದನ್ನ ಮಾಡ್ಕೊಂಡು ಹೋಗ್ತೀರಂತಾದ್ರೆ, ನಿಮ್ಮ ಹತ್ರ ಕೌಶಲ್ಯ ಉಂಟಂತಾದ್ರೆ ನಿಮ್ಮ ಶಾಲಾ ಖರ್ಚು ವೆಚ್ಚಗಳಿಗೆ ಒಂದು ಹೆಲ್ಪ್ ಆಗ್ತದೆ. ಜೇನುತುಪ್ಪ ಮನೆಗೆ ಬೇಕಾದ ಜೇನುತುಪ್ಪ ತೆಗಿಬಹುದು. ಜೊತೆಗೆ ನಿಮ್ಮ ಈ ಫ್ಯಾಮಿಲಿಗಳನ್ನ ಮಾರಿದ್ರೆ ಇದಕ್ಕೆ ದುಡ್ಡುಂಟು. ಇದರಲ್ಲಿ 4 ಫ್ಯಾಮಿಲಿ 4 ಫ್ರೇಮ್ ತೆಗೆದು ಹೊಸ ರಾಣಿ ನಾನು ಸೇಲ್ ಮಾಡಿದ್ರೆ 1,500 ರೇಟ್ ಇದೆ ಇದಕ್ಕೆ. ಜೇನುತುಪ್ಪಕ್ಕೆ 700, 800, 900 ರೂಪಾಯಿ, 1000 ರೂಪಾಯಿವರೆಗೂ ರೇಟ್ ಇದೆ. ಅಪ್ಪ ಅಮ್ಮನ ಹತ್ರನೇ ದುಡ್ಡು ತಗೊಳ್ಳುವಂತ ವ್ಯವಸ್ಥೆ ಇದ್ರೆ ಸಾಧಾರಣ ನೀವೇನಾದ್ರೂ ಮಾಡಿದ್ರೆ ಅಂತಂದ್ರೆ ಜೊತೆಗೆ ಪ್ರಕೃತಿಗೊಂದು ನೀವು ಕೊಡುಗೆ ಕೊಟ್ಟಾಗ್ತದೆ. ಮತ್ತೆ ಇದ್ರಲ್ಲಿ ಒಂದು ಹ್ಯಾಪಿನೆಸ್ ಸಿಗ್ತದೆ ನಿಮ್ಗೆ ಅಲ್ವಾ? ಸೋಮಾರಿತನ ಬಿಡ್ತದೆ. ಬೆಳಿಗ್ಗೆ ಕೂಡಲೇ ಪೆಟ್ಟಿಗೆ ನೋಡ್ಬೇಕು, ವಾರಕ್ಕೊಂದ್ಸಲ ಪೆಟ್ಟಿಗೆ ನೋಡ್ಲಿಕ್ಕೆ, ಪ್ರತಿಯೊಂದು ಕೆಲಸ ಅದು ಮಾಡುವಂತದ್ದು, ಹೋಗುದು ಬರುದು ಎಲ್ಲ ಖುಷಿ ಸಿಗ್ತದೆ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ ನೋಡಿ, ಜೇನು ಮುಖ್ಯವಾಗಿ ಆಗುವಂತದ್ದು ಪರಾಗಸ್ಪರ್ಶಕ್ಕೆ. ಹಾಗಾಗಿ ಪರಾಗಸ್ಪರ್ಶಕ್ಕೋಸ್ಕರ ನಾವು ಜೇನನ್ನು ಸಾಕ್ಲೇಬೇಕು. ಜೊತೆಗೆ ಒಂದು ವೇಳೆ ಈ ಪ್ರಪಂಚದಲ್ಲಿ ಜೇನ್ ಇಲ್ಲ ಅಂತ ಆದ್ರೆ, ಒಂದೇ ಒಂದು ಜೇನಿಲ್ಲ, 4 ವರ್ಷದಲ್ಲಿ ಎಲ್ಲರೂ ನಾವು ಸಾಯ್ತೇವೆ. ಯಾಕೆ ಹೇಳಿ? ಪರಾಗಸ್ಪರ್ಶ ಆಗುದಿಲ್ಲ, ನಮ್ಗೆ ತಿನ್ಲಿಕ್ಕೆ ಹಣ್ಣು ಸಿಗುದಿಲ್ಲ ಅಲ್ವಾ? ಹಾಗಾಗಿ 4 ವರ್ಷ ಜೇನಿಲ್ಲ ಅಂತ ಇದ್ರೆ ನಾವು ಮನುಷ್ಯರೇ ಬದುಕುದಿಲ್ಲ ಅಂತ ಹೇಳಿ ಎಷ್ಟೋ ವರ್ಷಗಳ ಹಿಂದೆ ಐನ್ಸ್ಟೀನ್ ಎನ್ನುವಂತಹ ಒಂದು ವಿಜ್ಞಾನಿ ಹೇಳಿದ್ದಾರೆ. ಎಷ್ಟೋ ವರ್ಷಗಳ ಹಿಂದೆ. ಆವಾಗ ಜೇನಿನ ಸಂತತಿ ಜಾಸ್ತಿ ಇತ್ತು, ಈಗ ಜೇನು ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಈಗ 4 ವರ್ಷ ಬೇಡ, ಒಂದೇ ವರ್ಷ ಸಾಕು ಅಂತ ಅನ್ಕೊಳ್ತೇನೆ. ಎಲ್ರಿಗೂ ಕೂಡ ಇಷ್ಟು ದೂರದಿಂದ ಸಹನೆಯಿಂದ ಇಲ್ಲಿದ್ದು ಒಂದು ಆಸಕ್ತಿಯಿಂದ ನೋಡಿ, ಹೆದರಿಕೆ ಇಲ್ಲದೆ ಈಗ ಹತ್ರದಲ್ಲಿ ಜೇನು ಹತ್ರ ನಿಂತಿದೆ ಎಲ್ರು ಕೂಡ. ಪರಾಗಸ್ಪರ್ಶಕ್ಕೆ ಪ್ರಕೃತಿಗೆ ನಿಮ್ಮಿಂದ ಒಂದು ಕೊಡುಗೆ ಆಗ್ಲಿ ಅಂತ ಹೇಳ್ತಾ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತೆ ಶಾಲಾ ಅಧ್ಯಾಪಕರೊಂದಕ್ಕೂ ಹಾಗೂ ಜೆಸಿಐಗೂ ಮತ್ತೆ ರಮೇಶ್ ಶೆಟ್ಟರ್ ನಂದಳಿಕೆ ಅವ್ರಿಗೂ ಎಲ್ಲ ಮುದ್ದು ಮಕ್ಕಳಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಜೆಸಿಯ ಪೂರ್ವಾಧ್ಯಕ್ಷರು ಮತ್ತು ಅಧ್ಯಕ್ಷರೇ ಹಾಗೂ ಸಂದೀಪ್ ಕಾಮತ್ರೆ ಹಾಗೂ ರಮೇಶ್ ಶೆಟ್ಟಿ ಮತ್ತು ಶ್ರೀಮತಿ ಜಯಂತಿ ಶೆಟ್ಟಿ ಅವರೇ, ಇಂದು ನಮ್ಮ ಸಂಸ್ಥೆಯ ವತಿಯಿಂದ ಈಕೋ ಕ್ಲಬ್ಬಿನ Jenu Saakanike ಮತ್ತು ಮಿಶ್ರ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳಿದಾಗ ಜಯಂತಿ ಮೇಡಮ್ ಅವರು ಮತ್ತು ರಮೇಶ್ ಶೆಟ್ಟಿ ಸರ್ ಅವರು ಬಹಳ ಆತ್ಮೀಯತೆಯಿಂದ ಅವರ ಮನೆಯ ಹತ್ತಿರ ಇರುವಂತ ಎಲ್ಲ ತೋಟದ ನಮಗೆ ಒಳ್ಳೆಯ ಮಾಹಿತಿಯನ್ನು ಕೊಡುವ ಹಾಗೆ ವಿದ್ಯಾರ್ಥಿಗಳಿಗೆ Jenu Saakanike ಯ ಬಗ್ಗೆ ಬಹಳಷ್ಟು ವಿಸ್ತೃತವಾದಂತಹ ಮಾಹಿತಿಯನ್ನು ಮಾನ್ಯ ಸಂತೋಷ್ ನಾಯಕ್, Madhu Vaahini Hebri ಇವರು ತುಂಬಾ ಚೆನ್ನಾಗಿ ಈ ಒಂದು ತರಬೇತಿಯನ್ನು ನಮ್ಮ ಮಕ್ಕಳಿಗೆ ನೀಡಿದ್ದಾರೆ.
ಅವನನ್ನು ಬಿಡುವನ?
ಜೇನಿನ ಹುಟ್ಟು ಹೇಗೆ, ಅದರ ಬೆಳವಣಿಗೆ ಯಾವ ರೀತಿ ಆಗುತ್ತೆ, ಜೇನು ಯಾವುದಕ್ಕೆಲ್ಲ ಉಪಯೋಗ ಆಗುತ್ತೆ, ಕೆಲಸಗಾರರು ಯಾವ ರೀತಿ ಕೆಲಸ ಮಾಡ್ತಾರೆ, ಗಂಡು ನೊಣದ ಕೆಲಸ ಏನು, ಹೀಗೆಲ್ಲ ವಿಸ್ತೃತವಾದಂತಹ ಮಾಹಿತಿ ನಮಗೂ ಗೊತ್ತಿರ್ಲಿಲ್ಲ. ಜೇನುನೊಣದ ಪಾಠವನ್ನು ಅಲ್ಲೋ ಇಲ್ಲೋ ಎಷ್ಟೋ ವರ್ಷದ ಹಿಂದೆ ಮಾಡಿದ್ದೆ, ಬಟ್ ಇಷ್ಟು ವರ್ಷದ ನಂತರ ಈ ಜೇನುನೊಣದ ಸಾಕಾಣಿಕೆಯ ಬಗ್ಗೆ ವಿಸ್ತೃತವಾದಂತಹ ಮಾಹಿತಿಯನ್ನು ನಮ್ಮ ಮಕ್ಕಳು ಪಡ್ಕೊಂಡ ಮುಂದಿನ ದಿನಕ್ಕೆ ಅವರು ಸಹ ಒಂದು ಜೇನುನೊಣದ ಸಾಕಾಣಿಕೆಯನ್ನು ಮಾಡಬೇಕು. ಪರಿಸರದಲ್ಲಿ ಪ್ರಕೃತಿಯ ಜೀವಿಯನ್ನು ಬಹಳಷ್ಟು ನಾವು ಗೌರವದಿಂದ ಕಾಣಬೇಕು, ಹೇಗೆ ಯಾವ ರೀತಿಯಲ್ಲಿ ಪರಿಸರವನ್ನು ಪ್ರೀತಿಸಬೇಕು ಹೇಳುವಂತ ಒಂದು ವಿಸ್ತೃತವಾದ ಮಾಹಿತಿಯನ್ನು ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಕೊಡಮಾಡುವಲ್ಲಿ ಜಯಂತಿ ಮೇಡಮ್ ಮತ್ತು ರಮೇಶ್ ಶೆಟ್ಟಿ ಸರ್ ಅವರು ತುಂಬಾ ಅವರ ಯೋಗದಾನವನ್ನು ನೀಡಿದ್ದಾರೆ. ಅದು ಉತ್ತಮವಾದಂತಹ ಮಾಹಿತಿ. ಮಾನ್ಯ ನಾಯಕ್ ಹೆಬ್ರಿ ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶಾಲನ್ನು ಸನ್ಮಾನವನ್ನು ಮಾಡ್ತಾರೆ ವೀರೇಂದ್ರ ಕುಮಾರ್ ಪ್ರಶಸ್ತಿ.
ಅದೇ.
ನಾನು ಸಣ್ಣ ಇದು ಮಾತಾಡೋದು ಮಾತ್ರ ಅಲ್ಲ.
ಕೊಡೆ ಕೊಡೆ ಕೊಡೆ.
ಈ ಕ್ಲಿಪ್ಪಿನ ರೇಖಾ ಮೇಡಮ್ ಅವರು ಹಾಗೂ ಮೇಡಮ್ ಎಲ್ಲರೂ ಒಟ್ಟಾಗಿ ಸನ್ಮಾನವನ್ನು ಮಾಡುತ್ತೇವೆ.
ಒಂದು ಫೋಟೋ ತೆಗೆಯ.
ನೋಡಿ ನೋಡಿ.
ಆಹಾರದ ಲಭ್ಯತೆ ಇರ್ಬೇಕಾದ್ರೆ ಜೇನು ಇರಲೇಬೇಕು. ಪರಾಗಸ್ಪರ್ಶ ಆಗದ ಹೊರತು ಯಾವುದೇ ಗಿಡ ಬಳ್ಳಿ ಮರಗಳಲ್ಲಿ ಯಾವುದೇ ಹಣ್ಣು ಹೂ ಬಿಡುವುದಿಲ್ಲ. ನಿಮ್ಗೆ ಒಂದು ಕಲ್ಪನೆಗೆ ಹೇಳ್ತೇನೆ, ಒಂದು ಹಣ್ಣುಂಟು. ಯಾಕಂತ ಹೇಳಿದ್ರೆ ಆ ಹಣ್ಣನ್ನ ಕೈಯಿಂದಲೇ ಪರಾಗಸ್ಪರ್ಶ ಮಾಡಿ ಮಾಡ್ಬೇಕು. ಈಗ ಕೆಲವೆಲ್ಲ ಬಾಟ್ನಿಯಲ್ಲೆಲ್ಲ ಹಾಗೆ ಉಂಟು. ಈ ತರಕಾರಿಯಲ್ಲಿ ಕೂಡ ನಿಮ್ಗೆ ಪಾಗಿಳ ಅಂತ ಹೇಳ್ತಾರೆ, ಪಾಗಿಳಿಗೆ ಅಂತ ಹೇಳ್ತಾರೆ. ಕಾಡು ಹಾಗಲಕಾಯಲ್ಲಿ ಅದರಲ್ಲಿ ಹೊಸ ವೆರೈಟಿಯಲ್ಲಿ ಏನಂತ, ಹಳೆ ವೆರೈಟಿಯಲ್ಲಿ ಕೂಡ ಹಾಗೆ, ಹೊಸ ವೆರೈಟಿಯಲ್ಲಿ ಹೇಗೆ ಅಂತ ಹೇಳಿದ್ರೆ ನೀವು ಕೈಯಿಂದ ಬೆಳಿಗ್ಗೆ 8 ಗಂಟೆಯ ಒಳಗೆ ಕೈಯಿಂದ ಪರಾಗಸ್ಪರ್ಶ ಮಾಡಿದ್ರೆ ಮಾತ್ರ ಹಣ್ಣು ಬಿಡ್ತದೆ. ನಮ್ಮ ಈ ಕೈಗಾರಿಕಾ ಮಾಲಿನ್ಯದ ಪರವಾಗಿ ನಾವು ಇದೇ ರೀತಿ ವರ್ತನೆ ಮಾಡಿದ್ರೆ, ಮನುಷ್ಯ ಜೀವಿ ಅನ್ನುವಂಥ ಕ್ರೂರ ವ್ಯಕ್ತಿ ಇದೇ ರೀತಿ ವರ್ತನೆ ಮಾಡಿದ್ರೆ ಮುಂದಿನ ದಿನಗಳು ಎಲ್ಲರ ಹೊಟ್ಟೆ ಕೂಡ ಖಾಲಿ ಆಗ್ತದೆ. ಜೇನು ಅಂತದ್ದು ಉಳಿದ್ರೆ ನಾವೆಲ್ಲ ಉಳಿತೇವೆ. ಬಹುಶಃ ಪರಿಸರ ಸಂಗಮದಲ್ಲಿ ನಾನು ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಹೇಳ್ತೇನೆ, ನಿಮ್ಮ ಈ ಚಟುವಟಿಕೆ ಮನುಷ್ಯ ಜೀವಿಗೆ ಸಹಾಯ ಮಾಡುವಂತದ್ದು ಮತ್ತು ಪರಿಸರ ಉಳಿಸುವಂತದ್ದು. ಅಭಿನಂದನೆಗಳು ಸರ್, JCA ಪರವಾಗಿ ಅಭಿನಂದನೆ.
ರಮೇಶ್ ಅವರಿಗೆ ಬಾ.
ಅವರಿಗೆ ಖುಷಿ ಆದದ್ದು.
ಬಾ, ಬಾ, ಮೇಡಮ್.
ಶಾಲೆಯ ಎಲ್ಲ ಒತ್ತಡಗಳನ್ನು ಕೂಡ ಜಯಂತಿ ಟೀಚರ್ ಒತ್ತಡವನ್ನು ಅವರು ಕಡಿಮೆ ಮಾಡುವಲ್ಲಿ ರಮೇಶ್ ಶೆಟ್ಟರು ಸಫಲರಾಗಿದ್ದಾರೆ ಅನ್ನೋದಕ್ಕೆ ಈ ಜೇನುನೊಣವೇ ಸಾಕ್ಷಿ.
ಇದು ಬಹಳ
ಅವರ ಯಾವುದೇ ಒತ್ತಡ ಇದ್ರೂ ಕೂಡ ರಮೇಶ್ ಶೆಟ್ಟರು ಆ ಜೇನುನೊಣ ತೋರಿಸಿ ಒತ್ತಡ ಕಡಿಮೆ ಮಾಡಿದ್ರು.
ಇವತ್ತು ನನ್ಗೆ ದೊಡ್ಡದೊಂದು ಬಹುಮಾನ ಸಿಕ್ಕಿಬಿಡ್ತು ಇಲ್ಲಿ. ಯಾಕಂತ ಹೇಳಿದ್ರೆ ಈ ಸನ್ಮಾನ ಅನ್ನುವಂಥದ್ದು ನಮ್ಗೆ ಇನ್ನೊಂದು ಸ್ಟೆಪ್ ಮೇಲೋದಾಗ ಇನ್ನೂ ಜವಾಬ್ದಾರಿಗಳು ಜಾಸ್ತಿ ಬರ್ತವೆ. ಇಷ್ಟು ದೊಡ್ಡ ಒಂದು ಜೇನಿನ ಯೋಚನೆಯನ್ನ ಯೋಜನೆಯ ರೀತಿಯಲ್ಲಿ ತಂದು ಇಲ್ಲಿ ಮಾಡಿದ್ದೀರ ಅಂತ ಹೇಳಿದ್ರೆ ಶಾಲೆಗೆ ಮತ್ತು ಜೆಸಿಐಗೆ ಮತ್ತೆ ರಮೇಶ್ ಶೆಟ್ಟರ್ ಮತ್ತೆ ಜಯಂತಿ ಮೇಡಮ್ಗೆ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ.